ಗಾರುಡಿಗನ ವಿಷಯವಡರು ಬಲ್ಲುದೆ, ಸೂರ್ಯನ ಮಂಜು ಮುಸುಕಬಲ್ಲುದೆ, ಗಾಳಿಯ ಮೊಟ್ಟೆಯ ಕಟ್ಟಬಲ್ಲುದೆ, ಅಗ್ನಿಯ ಕೈಯಿಂದ ಆಕಾಶ ಬೇಯಬಲ್ಲುದೆ. ನಿಮ್ಮನರಿದ ನಿಜಯೋಗಿಗೆ ಕರ್ಮಪಾಠವೆಲ್ಲಿಯದೋ ರೇಕಣ್ಣ ಪ್ರಿಯ ನಾಗಿನಾಥ. ತನ್ನ ನಿಜತ್ವವನ್ನು ತಾನರಿತು, ತನ್ನ ನಿಜದರಿವಿನಲ್ಲಿ ನಿಜಾತ್ಮ ದರ್ಶಿಸಿಕೊಂಡು, ನಿಜಾತ್ಮದಲ್ಲಿ ಪರಮಾತ್ಮನನ್ನು ಪ್ರಕಾಶಿಸಿಕೊಂಡು ಎರಡಳಿದು ಒಂದಾದ ಪರಮನಾದ ನಿಜಯೋಗಿಗೆ ಕರ್ಮಪಾಶವಿಲ್ಲ, ಈ ಭವದ ಬಂಧನಗಳಿಲ್ಲ. ಆತ ನಿತ್ಯ ಮುಕ್ತನೆಂಬುದಕ್ಕೆ ಅದು ಹೇಗೆಂದು ಕೆಲವು ಸಾದೃಶ್ಯಗಳಿಂದ ಪ್ರಮಾಣಿಸಿದ್ದಾನೆ. ಈ ಪ್ರಸ್ತುತ ವಚನದಲ್ಲಿ ಬಹುರೂಪಿ ಚೌಡಯ್ಯ ಅದೆಂತೆಂದರೆ, ಸರ್ವವಶದ ವಿದ್ಯೆ ಕಲಿತು ಪ್ರವೀಣನಾದ ಗಾರುಡಿಗನಿಗೆ ಸರ್ಪ ಕಚ್ಚಿದರೂ ಅದರ ವಿಷ ಆತನಲ್ಲಿ ಪರಿಣಾಮ ಬೀರದು. ಎಷ್ಟೇ ಮಂಜು ಆವರಿಸಿ ಸೂರ್ಯ ಕಾಣದಂತೆ, ಸೂರ್ಯಪ್ರಕಾಶ ಪ್ರಕಾಶಿಸದಂತೆ ತಡೆದರೂ ಅದು ತಾತ್ಕಾಲಿಕ. ಆ ಮಂಜು ಸೂರ್ಯನನ್ನು ತಲುಪಲು, ಮುಸುಕಲು ಎಂದಿಗೂ ಸಾಧ್ಯವಿಲ್ಲ. ಬೀಸುವ ಗಾಳಿಯನ್ನು ಗಂಟು ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಭೂಮಿಯ ಮೇಲೆ ಎಷ್ಟೇ ಅಗ್ನಿಯನ್ನು ದಗದಗಿಸಿದರೂ ಕೈಯ ಅಗ್ನಿಯಿಂದ ಆಕಾಶವನ್ನು ಬೇಯಿಸಲು ಸಾಧ್ಯವಿಲ್ಲ. ಹಾಗೆಯೇ ನಿತ್ಯ ನಿಜವನರಿತ, ನಿತ್ಯತೃಪ್ತ ನಿರಂಜನ ನಿಜಯೋಗಿಯನ್ನು ಈ ಭವದ ಬಾಹ್ಯದ ಯಾವುದೇ ಬಂಧನಗಳು ತಲುಪಲಾರವು, ಬಂಧಿಸಲಾರವು. ಆತನನ್ನು ವಿಷಯಾಸಕ್ತಿಯತ್ತ ಸೆಳೆಯಲು ಸಾಧ್ಯವಿಲ್ಲವೆಂಬುದನ್ನು ನಿರ್ಭಾವಗೊಳಿಸಲಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.